ನಮಸ್ಕಾರ ಸ್ನೇಹಿತರೆ, ಈ ಪುಷ್ಯ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯ ವ್ರತವನ್ನು ಷಟ್ತಿಲಾ ಏಕಾದಶಿ ಎಂದು ಕರಿತೀವಿ. ಈ ಬಾರಿ ಷಟ್ತಿಲಾ ಏಕಾದಶಿ ವ್ರತವನ್ನು ಫೆಬ್ರವರಿ 6ರಂದು ಅಂದರೆ ನಾಳೆ ದಿವಸ ಆಚರಿಸಲಾಗ್ತದೆ. ಈ ಷಟ್ತಿಲಾ ಏಕಾದಶಿ ಪೂಜೆಯನ್ನು ಯಾವ ಶುಭ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು, ಷಟ್ತಿಲಾ ಏಕಾದಶಿ ಪೂಜೆಯ ವಿಧಿ ವಿಧಾನಗಳು ಯಾವುವು, ಮಂತ್ರ ಯಾವುದು, ಹಾಗೆ ಮಹತ್ವ ಯಾವುದು ಅಂತ ಇಲ್ಲಿ ಹೇಳ್ತೀನಿ. ಅದೇ ರೀತಿ ವಿಶೇಷವಾಗಿ ಪೂಜಾ ಸಾಮಗ್ರಿಗಳು ಯಾವ ಯಾವುದನ್ನು ತಗೊಂಡು ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನಮ್ಮ ಸಂಪ್ರದಾಯದಲ್ಲಿ ಏಕಾದಶಿ ಏನು ವ್ರತವನ್ನು ಅತ್ಯಂತ ಪವಿತ್ರವಾದ ಉಪವಾಸ ಅಂತ ಹೇಳಿ ನಾವು ಕರಿತೀವಿ. ಏಕಾದಶಿ ವ್ರತ ಅನ್ನೋದೇ ಪವಿತ್ರ ಅಂತಲೇ ಹೇಳ್ತೀವಿ. ಏಕಾದಶಿ ವ್ರತವು ಭಗವಾನ್ ವಿಷ್ಣುವಿಗೆ ಸಂಬಂಧಿಸಿದ ವ್ರತ ಆಗಿರ್ತದೆ. ಈ ಕಾರಣಕ್ಕಾಗಿಯೇ ವಿಷ್ಣು ಭಕ್ತರು ಈ ದಿನ ಅತ್ಯಂತ ಶ್ರದ್ಧೆ ಮತ್ತು ಭಕ್ತಿಯಿಂದ ವಿಷ್ಣು ದೇವನನ್ನು ಪೂಜೆಯನ್ನು ಮಾಡ್ತೀವಿ. ಅದೇ ರೀತಿ ಉಪವಾಸ ವ್ರತವನ್ನು ಕೂಡ ಕೈಗೊಳ್ತೀವಿ. ಈ ಪವಿತ್ರ ದಿನದಂದು ಭಕ್ತರು ಭಗವಂತನ ಆಶೀರ್ವಾದವನ್ನು ಪಡೆಯಬೇಕು ಅಂತ ಹೇಳಿ ವಿಷ್ಣು ದೇವಾಲಯಕ್ಕೆ ಹೋಗಿ ಭೇಟಿಯನ್ನು ಕೂಡ ನೀಡ್ತಾರೆ. ಪುಷ್ಯ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ವ್ರತವನ್ನು ಷಟ್ತಿಲಾ ಏಕಾದಶಿ ಅಂತ ಹೇಳಿ ಕರಿತೀವಿ. ಅದೇ ರೀತಿ ಈ ಬಾರಿ ಏಕಾದಶಿ ವ್ರತದ ಶುಭ ಮುಹೂರ್ತ, ಪೂಜೆ ವಿಧಾನ, ಮಹತ್ವ ಹಾಗೆ ಇನ್ನೂ ಅನೇಕ ಮಾಹಿತಿಗಳನ್ನು ಏನದ ಅಂಥೇಳಿ ಒಂದೊಂದಾಗಿ ಹೇಳೋದಕ್ಕಿಂತ ಮುಂಚೆ ಮೊದಲು ಏಕಾದಶಿ ಯಾವಾಗ ಪ್ರಾರಂಭ ಆಗ್ತದ ಅಂದರೆ ಫೆಬ್ರವರಿ 5ನೇ ತಾರೀಕು ಸಾಯಂಕಾಲ 5:24 ಈ ಏಕಾದಶಿ ಪ್ರಾರಂಭ ಆಗ್ತದೆ. ಇನ್ನು ಏಕಾದಶಿ ತಿಥಿ ಮುಕ್ತಾಯ ಆಗೋದು ಫೆಬ್ರವರಿ 6ರಂದು ಸಾಯಂಕಾಲ 4:07 ಮುಕ್ತಾಯ ಆಗ್ತದೆ. ಪಾರಣದ ಸಮಯ ಅಂದರೆ ಫೆಬ್ರವರಿ 7ರಂದು ಬೆಳಗ್ಗೆ 7:04 ಪ್ರಾರಂಭವಾಗಿ 9:19 ಪಾರಣದ ತಿಥಿಯನ್ನು ದ್ವಾದಶಿ ತಿಥಿ ಮುಕ್ತಾಯ ಆಗುವ ಸಮಯ ಅಂತಲೇ ಹೇಳ್ಬೋದು. ಮಧ್ಯಾಹ್ನ 2:02 ಪಾರಣದ ತಿಥಿ ಅಂದರೆ ದ್ವಾದಶ ತಿಥಿ ಮುಕ್ತಾಯ ಆಗ್ತದೆ. ಪುರಾಣಗಳ ಪ್ರಕಾರ ಷಟ್ತಿಲಾ ಏಕಾದಶಿಯಂದು ವ್ರತವನ್ನು ಆಚರಣೆ ಮಾಡೋದ್ರಿಂದ ಅಂದರೆ ಏನಾದರೂ ಮದುವೆ ಆದ ನಂತರ ಒಬ್ಬ ಹುಡುಗಿಯನ್ನು ಮದುವೆ ಆದ ನಂತರ ಪಡೆಯುವಂತಹ ಪುಣ್ಯಕ್ಕಿಂತ ಹೆಚ್ಚು ಫಲಿತಾಂಶಗಳನ್ನು 1000 ವರ್ಷ ತಪಸ್ಸು ಮತ್ತು ಚಿನ್ನವನ್ನು ದಾನ ಮಾಡಿದಷ್ಟು ಪುಣ್ಯವನ್ನು ಪಡೆದುಕೊಳ್ತಾನೆ ಅಂತೇಳಿ ಹೇಳ್ಬೋದು. ಈ ದಿನ ಎಳ್ಳನ್ನು ಪೂಜೆ, ಹವನ, ಪ್ರಸಾದ, ಸ್ನಾನ, ಅಭ್ಯಂಜನ, ದಾನಗಳಲ್ಲಿ ಈ ಎಳ್ಳನ್ನು ನಾವು ಅರ್ಪಣೆಯನ್ನು ಮಾಡಬೇಕಾಗ್ತದೆ, ಅಂದರೆ ಉಪಯೋಗವನ್ನು ಮಾಡಬೇಕಾಗ್ತದೆ. ಅದೇ ರೀತಿ ಹವನ, ಪ್ರಸಾದ, ಸ್ನಾನ, ಅಭ್ಯಂಜನ, ದಾನ, ಆಹಾರ, ತರ್ಪಣಗಳಲ್ಲಿ ಕೂಡ ಈ ಎಳ್ಳನ್ನು ಬಳಸ್ತೀವಿ. ಈ ಏಕಾದಶಿ ವ್ರತದಂದು ಎಳ್ಳನ್ನು ದಾನ ಮಾಡುವ ಸಂಪ್ರದಾಯದಿಂದಾಗಿ ಈ ದಿನವನ್ನು ಅಂದರೆ ಇದನ್ನು ಷಟ್ತಿಲಾ ಏಕಾದಶಿ ಅಂತ ಹೇಳಿ ಕರಿತೀವಿ.
ಇನ್ನು ಷಟ್ತಿಲಾ ಏಕಾದಶಿ ಪೂಜೆ ವಿಧಾನ ಅಂದರೆ ಈ ದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನ ಅಂದರೆ ನಿಮ್ಮ ನಿತ್ಯ ಕರ್ಮಗಳನ್ನು ಎಲ್ಲವನ್ನು ಮಾಡಿ ಮನೆಯ ದೇವರ ಕೋಣೆಯಲ್ಲಿ ದೀಪವನ್ನು ಹಚ್ಚಿ ಗಂಗಾಜಲದಿಂದ ವಿಷ್ಣುವಿಗೆ ಅಭಿಷೇಕವನ್ನು ಮಾಡಬೇಕು. ವಿಷ್ಣುವಿಗೆ ಹೂವುಗಳು ಮತ್ತು ತುಳಸಿ ಎಲೆಗಳನ್ನು ಅರ್ಪಿಸಿ ಸಾಧ್ಯವಾದರೆ ಈ ದಿನ ಉಪವಾಸ ವ್ರತವನ್ನು ಮಾಡಿರಿ ಅಂತ ಹೇಳ್ತೀನಿ. ದೇವರಿಗೆ ಆರತಿಯನ್ನು ಮಾಡಿರಿ. ಅದೇ ರೀತಿ ದೇವರಿಗೆ ನೈವೇದ್ಯವನ್ನು ಇಡಬೇಕು. ಅಂದರೆ ಏನು ನೀವು ಉಪವಾಸದ ಆಹಾರವನ್ನು ಸ್ವೀಕಾರ ಮಾಡ್ತೀರೋ ಅದೇ ನೈವೇದ್ಯವನ್ನು ಮಾಡಿರಿ ಅಂತಲೇ ಹೇಳ್ತೀನಿ. ಅದೇ ರೀತಿ ನೈವೇದ್ಯವನ್ನು ಇಡುವಾಗ ಸಾತ್ವಿಕ ಆಹಾರವನ್ನು ಮಾತ್ರ ನೈವೇದ್ಯ ಇಡಬೇಕು. ಹಾಗೆ ವಿಷ್ಣುವಿಗೆ ನೈವೇದ್ಯವನ್ನು ಅರ್ಪಿಸುವಾಗ ತಪ್ಪದೇ ಒಂದು ಎಳೆಯಾದರೂ ತುಳಸಿ ಎಲೆಯನ್ನು ನೀವು ಅದ್ರ ಮೇಲೆ ಇಟ್ಟು ತುಳಸಿಯನ್ನು ಆಮೇಲೆ ನೈವೇದ್ಯವನ್ನು ತೋರಿಸಿ ದೇವರಿಗೆ ಅಂತ ಹೇಳ್ತೀನಿ. ತುಳಸಿಯನ್ನು ಬಳಸಬೇಕು. ಅದೇ ರೀತಿ ಈ ಶುಭ ದಿನದಂದು ಭಗವಾನ್ ವಿಷ್ಣುವಿನೊಂದಿಗೆ ಲಕ್ಷ್ಮೀ ದೇವಿಯನ್ನು ಕೂಡ ಪೂಜೆಯನ್ನು ಮಾಡಿರಿ ಅಂತಲೇ ಹೇಳ್ತೀನಿ. ಅದೇ ರೀತಿ ಸಾಧ್ಯವಾದರೆ ಆ ಭಗವಂತನ ಮುಂದೆ ಕೂತು ಧ್ಯಾನವನ್ನು ಮಾಡಬೇಕು. ಧ್ಯಾನ ಮಾಡಿದ್ರೆ ಮಾತ್ರ ಈ ಏಕಾದಶಿಯ ಪೂರ್ಣ ಫಲಗಳು ನಮಗೆ ಸಿಗ್ತವೆ ಅಂತಲೇ ಹೇಳ್ಬೋದು. ಈ ಷಟ್ತಿಲಾ ಏಕಾದಶಿ ಪೂಜಾ ಸಾಮಗ್ರಿ ಏನು ಅಂದರೆ ವಿಷ್ಣುವಿನ ಫೋಟೋ ಅಥವಾ ಮೂರ್ತಿಯನ್ನು ತಗೋರಿ. ಅದೇ ರೀತಿ ಶುದ್ಧವಾಗಿ ಅಭಿಷೇಕವನ್ನು ಮಾಡಿ, ಅಭಿಷೇಕ ಅಂದರೆ ನೀವು ಇದರಿಂದ ಅಂದರೆ ಹಾಲು, ತುಪ್ಪ, ಮೊಸರು, ಜೇನುತುಪ್ಪ, ಬಾಳೆಹಣ್ಣು ಈ ಥರ ಪಂಚಾಮೃತದ ಅಭಿಷೇಕವನ್ನು ಮಾಡಬೇಕಾಗ್ತದೆ. ಆಮೇಲೆ ಶುದ್ಧೋದಕ ನೀರಿನಿಂದ ಅಂದರೆ ಉಗುರು ಬೆಚ್ಚಗೆ ನೀರನ್ನು ಆ ಮೂರ್ತಿ ಮೇಲೆಯನ್ನು ಎಲ್ಲ ಸ್ವಚ್ಛವಾಗಿ ಇದು ಮಾಡಿ ಮಡಿ ಬಟ್ಟೆಯಿಂದ ಒರೆಸಿ ಆ ಭಗವಂತನ ಅಂದರೆ ಪ್ರತಿಷ್ಠಾಪನೆಯನ್ನು ಮಾಡಿ ಗೆಜ್ಜೆ ವಸ್ತ್ರ, ಹೂವು, ಹಾಗೆ ವೀಳ್ಯದೆಲೆ, ತೆಂಗಿನಕಾಯಿ, ಹಣ್ಣು, ಲವಂಗ, ಧೂಪ ಈ ಥರ ಎಲ್ಲವನ್ನು ನೀವು ಏನು ಡೈಲಿ ಪೂಜೆ ಮಾಡ್ತಿರಲ್ಲ ಅದೇ ರೀತಿ ಪೂಜೆಯನ್ನು ಮಾಡಿ ವಿಶೇಷವಾಗಿ ಅಕ್ಷತೆ, ತುಳಸಿ ದಳ, ಚಂದನ ಹಾಗೆ ಇವುಗಳನ್ನು ಎಲ್ಲವನ್ನು ಅರ್ಪಣೆ ಮಾಡಿ ದೇವರಿಗೆ ಪೂಜೆಯನ್ನು ಮಾಡಬೇಕು. ವಿಶೇಷವಾಗಿ ಏನಾದರೂ ಸಿಹಿ ತಿಂಡಿಯನ್ನು ನೈವೇದ್ಯವನ್ನು ಮಾಡಿರಿ ಅಂತಲೇ ಹೇಳ್ತೀನಿ. ಇನ್ನು ಷಟ್ತಿಲಾ ಏಕಾದಶಿ ಮಂತ್ರ ಯಾವುದು ಅಂದರೆ ಓಂ ನಮೋ ಭಗವತೆ ವಾಸುದೇವಾಯ ಅಚ್ಯುತಂ ಕೇಶವಂ ಕೃಷ್ಣ ದಾಮೋದರಂ ರಾಮನಾರಾಯಣಂ ಜಾನಕಿ ವಲ್ಲಭಂ ಅಂತ ಹೇಳಿ ಈ ಮಂತ್ರವನ್ನು ಕೂಡ ಪಠಿಸ್ಬೋದು. ಅದೇ ರೀತಿ ಇನ್ನೊಂದು ಮಂತ್ರವನ್ನು ಹೇಳ್ತೀನಿ ನೋಡ್ರಿ. ರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮೇ ವರಣೇ ಹರ ರಾಮ ಹರೇ ರಾಮ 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 ಹರೇ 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 ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅಂತ ಹೇಳಿ ಈ ಸ್ತೋತ್ರವನ್ನು ಕೂಡ ನೀವು ಪಾರಾಯಣವನ್ನು ಮಾಡ್ಬೋದು. ಅದೇ ರೀತಿ ವಿಶೇಷವಾಗಿ ಏಕಾದಶಿ ಇರೋದ್ರಿಂದ ಎಲ್ಲರೂ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಿರಿ. ಸ್ತೋತ್ರಗಳ ರಾಜ ಅಂತಲೇ ಕರೆಸ್ಕೊಂಡಿರುವಂಥ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಿರಿ. ಅಕಸ್ಮಾತ್ ನಿಮಗೇನಾದರೂ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಲಿಕ್ಕೆ ಬರಲಿಲ್ಲ ಅಂದರೆ ಆಡಿಯೋ ಹಚ್ಕೊಂಡು ಕೂಡ ನೀವು ಕೇಳ್ಬೋದು. ವಿಷ್ಣು ಸಹಸ್ರನಾಮವನ್ನು ಕೇಳ್ಕೊತ ನೀವು ಆ ಭಗವಂತನ ಪೂಜೆಯನ್ನು ಮಾಡಿದ್ರು ಕೂಡ ತುಂಬ ಒಳ್ಳೆಯದು. ಸಾಯಂಕಾಲ ಕೂಡ ಒಂದು ಸರ್ತಿ ಆದರೂ ವಿಷ್ಣು ಸಹಸ್ರನಾಮವನ್ನು ಹಚ್ಚಿಕೊಂಡು ಕೇಳ್ರಿ ಅಥವಾ ಪಾರಾಯಣ ಮಾಡಿದ್ರಂತೂ ತುಂಬ ಒಳ್ಳೆಯದು ಅಂತಲೇ ಹೇಳ್ತೀನಿ. ಹಾಗೆ ನಾಳೆ ವಿಶೇಷವಾಗಿ ಷಟ್ತಿಲಾ ಏಕಾದಶಿಯನ್ನು ಪ್ರತಿಯೊಬ್ಬರು ಆಚರಣೆಯನ್ನು ಮಾಡಿರಿ. ಆ ಲಕ್ಷ್ಮೀನಾರಾಯಣರ ಕೃಪೆಗೆ ಪಾತ್ರರಾಗ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.